ಅದು ನನ್ನ ಭಾಗ್ಯ ಪೂಜ್ಯರೇ. ನನ್ನ ಸ್ವಾಮಿಯ ಚರಿತ್ರೆಯನ್ನು ಕೇಳುತ್ತಾ ನಾನು ಅವರ ಸನ್ನಿಧಿಯಲ್ಲೇ ಸದಾ ಇರುವಂತೆ ಸಮಾಧಾನ ಪಡುತ್ತೇನೆ.
ನಿನಗೆ ಮಾತ್ರವಲ್ಲ ಮಗಳೇ, ನಿನ್ನ ಸ್ವಾಮಿಯ ಚರಿತ್ರೆ ಇಡೀ ಜಗತ್ತಿಗೆ ಶಾಂತಿ ನೆಮ್ಮದಿಯನ್ನು ಕೊಡುತ್ತದೆ. ಯುಗ ಯುಗಗಳಲ್ಲಿಯೂ ಇಹಪರಕ್ಕೆ ಸಾಧನವಾಗುತ್ತದೆ.
ಸಭಾಸದರೇ, ಈ ಬ್ರಾಹ್ಮಣನ ವಿಷಯದಲ್ಲಿ ನಾವು ಏನು ಮಾಡಬೇಕೆಂದು ಹೇಳಿ. ಇವನಿಗೆ ಯಾವ ಶಿಕ್ಷೆಯನ್ನು ವಿಧಿಸಬೇಕು? ಅದು ನ್ಯಾಯಸಮ್ಮತವಾಗಿರಬೇಕು.
ಮಹಾಪ್ರಭು, ಬ್ರಾಹ್ಮಣನಿಗೆ ಮರಣದಂಡನೆಯನ್ನು ವಿಧಿಸುವುದು ಶಾಸ್ತ್ರ ಸಮ್ಮತವಲ್ಲ. ಆದರೆ ರಾಜನೇ ಶಾಸಕ. ಅದರಲ್ಲೂ ನ್ಯಾಯ ನೀತಿಯನ್ನು ಬಲ್ಲವರಾದ ನೀವು ಈತನಿಗೆ ಯಾವ ಶಿಕ್ಷೆಯನ್ನು ವಿಧಿಸಬೇಕೆಂದು ನಿರ್ಧರಿಸಲು ನೀವೇ ಸಮರ್ಥರಾಗಿರುವಿರಿ.
ಪ್ರಭು, ನನಗೇನಾದರೂ ವರ ಕೊಡುವುದಾದರೆ ದಯಮಾಡಿ ನನ್ನ ಮಾತನ್ನು ಕೇಳಿ. ನನ್ನ ಬೇಡಿಕೆಯನ್ನು ಈಡೇರಿಸುವುದಾಗಿ ತಾವು ಆಶ್ವಾಸನೆ ನೀಡಿರುವಿರಿ.
ಹೌದು ಶ್ವಾನವೇ, ನಾನು ನಿನಗೆ ಆಶ್ವಾಸನೆಯನ್ನು ನೀಡಿದ್ದೇನೆ. ನಿನ್ನ ಬಯಕೆ ಏನೆಂದು ತಿಳಿಸಿದರೆ ನಾನು ಅದನ್ನು ನೆರವೇರಿಸುತ್ತೇನೆ.
ಪ್ರಭು, ಈ ಬ್ರಾಹ್ಮಣನಿಗೆ ಶಿಕ್ಷೆಯ ರೂಪದಲ್ಲಿ ಕಾಲಾಂಜರ ನಗರದ ಮಠದ ಅಧಿಪತಿಯನ್ನಾಗಿ ನೇಮಕ ಮಾಡಿ.
ಹಾಗೆ ಆಗಲಿ. ನಿನ್ನ ಕೋರಿಕೆಯಂತೆ ಈ ಬ್ರಾಹ್ಮಣನನ್ನು ಕಾಲಂಜರ ನಗರದ ಮಠದ ಅಧಿಪತಿಯಾಗಿ ನೇಮಕ ಮಾಡುತ್ತೇನೆ.
ಪ್ರಭು, ನೀವು ಈ ಬ್ರಾಹ್ಮಣನಿಗೆ ನೀಡಿದ್ದು ವರವೇ ಹೊರತು ಶಿಕ್ಷೆಯಲ್ಲ.
ಹೌದು ಪ್ರಭು, ನೀವು ಈ ಬ್ರಾಹ್ಮಣನಿಗೆ ಕನಿಕರ ತೋರಿಸಿದಂತಾಯಿತು.
ಆಗ್ರಹಕ್ಕೆ ತುತ್ತಾಗಬೇಕಾದವನು ಅನುಗ್ರಹಕ್ಕೆ ಪಾತ್ರವಾದಂತಾಯಿತು.
ಇದು ಹೇಗೆ ನ್ಯಾಯಸಮ್ಮತವೆಂಬುದು ನನಗೆ ಅರ್ಥವಾಗುತ್ತಿಲ್ಲ ಪ್ರಭು.
ಸಭಾಸದರೇ, ಈ ಬ್ರಾಹ್ಮಣನ ವಿರುದ್ಧವಾಗಿ ದೂರು ನೀಡಿದ ಶ್ವಾನವೇ ಈ ಬೇಡಿಕೆ ಇಟ್ಟಿರುವುದರಿಂದ ಅದು ನ್ಯಾಯಸಮ್ಮತವೇ ಆದಂತಾಯಿತು. ಇದರಿಂದ ಶ್ವಾನಕ್ಕೂ ಸಮಾಧಾನ ದೊರೆಯುತ್ತದೆ.
ಪ್ರಭು, ಶ್ವಾನದ ಬೇಡಿಕೆ ನ್ಯಾಯ ನಿರ್ಧಾರವಾಗಲು ಸಾಧ್ಯವೇ?
ಈ ಶ್ವಾನವಾದರೂ ಇಂಥ ಕೋರಿಕೆ ಸಲ್ಲಿಸಲು ಕಾರಣವೇನು?
ಗೌರವದ ಸ್ಥಾನ ದಂಡನೆಯಾಗಲು ಹೇಗೆ ಸಾಧ್ಯ ಪ್ರಭು?
ಆ ಕ್ರೌಂಚ ಪಕ್ಷಿಯ ಸಾವು, ಅದರ ಸಂಗಾತಿಯ ಸಂಕಟವನ್ನು ಕಂಡು ನನ್ನಲ್ಲಿ ಉಕ್ಕಿದ ಶೋಕವೇ ಲೋಕವಾಗಿ ಈ ರಾಮಾಯಣ ರಚನೆಗೆ ಪ್ರೇರಕವಾಯಿತು.
ನೀವು ಆ ಶೋಕದ ಭರದಲ್ಲಿ ಆ ಬೇಡನಿಗೆ ಶಾಪವನ್ನು ನೀಡಿಬಿಟ್ಟಿರಿ.
ಹೌದು ಮಗಳೇ, ನಂತರ ನನಗೆ ಅತೀವ ಪಶ್ಚಾತ್ತಾಪವಾಯಿತು. ದಯಾರ್ದ್ರ ಹೃದಯನಾದ ತಪಸ್ವಿಯಾದ ನಾನು ಹೀಗೆ ಕೆರಳಿ ಶಾಪ ಕೊಟ್ಟೆನಲ್ಲ ಎಂದು ಚಿಂತಿಸುತ್ತಾ ಆಶ್ರಮಕ್ಕೆ ಬಂದೆ. ನನ್ನ ಶಿಷ್ಯ ಭಾರದ್ವಾಜನಿಗೆ ಎಲ್ಲ ವಿಷಯ ತಿಳಿಸಿದೆ. ಆತ ಹೇಳಿದ ಮೇಲೆ ನನಗೆ ಗೊತ್ತಾಯಿತು, ನಾನು ಹೇಳಿದ ಸಾಲುಗಳು ಲಯಬದ್ಧವಾಗಿ ಸಮಾಕ್ಷರಗಳಿಂದ ಕೂಡಿ ನಾದಯುಕ್ತವಾಗಿ ಇರುವುದನ್ನು ನಾನು ಗಮನಿಸಿದೆ. ಇದು ಶ್ಲೋಕವಾಗಲಿ ಎಂದು ಬ್ರಹ್ಮದೇವರು ಹರಸಿದರು.
ಏನು, ಬ್ರಹ್ಮದೇವನೇ?
ಹೌದು ಮಗಳೇ, ಹೀಗೆ ಬೇಡನಿಗೆ ಶಾಪ ಕೊಟ್ಟೆನಲ್ಲ ಎಂದು ಚಿಂತಿಸುತ್ತಾ ಕುಳಿತಿರುವಾಗ ಸೃಷ್ಟಿಕರ್ತನಾದ ಬ್ರಹ್ಮದೇವರು ಆಗಮಿಸಿದರು. ನಾನು ಆನಂದ ಪುಳಕಿತನಾಗಿ ಅವರಿಗೆ ಸ್ವಾಗತ ಕೋರಿದೆ.
ಮಹರ್ಷಿ ವಾಲ್ಮೀಕಿ, ನಿನ್ನ ಮನಸ್ಸಿನ ತಳಮಳವೇನೆಂದು ನನಗೆ ತಿಳಿದಿದೆ. ಕ್ರೌಂಚ ಪಕ್ಷಿಯ ವಧೆಯಿಂದ ಮನನೊಂದ ನೀನು ಆ ಬೇಡನಿಗೆ ಶಾಪ ಕೊಟ್ಟೆ. ಆ ಶಾಪವೇ ಶ್ಲೋಕ ರೂಪದಲ್ಲಿ ನಿನಗೆ ಅರಿವಿಲ್ಲದೆ ನಿನ್ನ ಬಾಯಿಂದ ಹೊರಬಂದಿದೆ.
ಶ್ಲೋಕವು ಶ್ಲೋಕವು, ನಾ ಶಾಪ ಕೊಟ್ಟ ಅಚಾತುರ್ಯ ನನ್ನನ್ನು ಬಾಧಿಸುತ್ತಿದೆ ಬ್ರಹ್ಮದೇವ.
ಇದೊಂದು ನೆಪ ಮಹರ್ಷಿ. ನನ್ನ ಪ್ರೇರಣೆಯಿಂದಲೇ ಮಾನಿಷಾಜ್ ಎಂಬ ಶ್ಲೋಕ ನಿನ್ನ ಬಾಯಿಂದ ಹೊರಬಂದಿದೆ. ಏಕೆಂದರೆ ಇದೇ ಛಂದಸ್ಸಿನಲ್ಲಿ ಮಹಿಮಾನ್ವಿತನಾದ ಶ್ರೀರಾಮಚಂದ್ರನ ಚರಿತ್ರೆಯನ್ನು ಕಾವ್ಯರೂಪದಲ್ಲಿ ರಚಿಸು.
ಬ್ರಹ್ಮದೇವ, ನಾನು ಶ್ರೀರಾಮಚರಿತೆಯನ್ನು ರಚಿಸುವುದೇ? ಇದು ನನ್ನಿಂದ ಸಾಧ್ಯವೇ ಬ್ರಹ್ಮದೇವ?
ಸಾಧ್ಯ ಮಹರ್ಷಿ. ಧರ್ಮಾತ್ಮನಾದ ಸರ್ವಗುಣ ಸಂಪನ್ನನಾದ ಶ್ರೀರಾಮಚಂದ್ರನ ಕತೆ ನಿನಗೆ ಕರತಲಾಮಲಕವಾಗುವಂತೆ ನಾನು ನಿನಗೆ ಅನುಗ್ರಹಿಸುತ್ತೇನೆ. ಈಗಾಗಲೇ ನಾರದರಿಂದ ರಾಮಕಥೆಯನ್ನು ಕೇಳಿರುವೆ. ಅದರ ವಿವರಗಳು ತಾನಾಗಿಯೇ ನಿನ್ನ ಹೃದಯದಲ್ಲಿ ಒಡಮೂಡುತ್ತವೆ.
ಆಹಾ ಆಹಾ, ನನ್ನ ಭಾಗ್ಯಕ್ಕೆ ಎಣೆಯೇ ಇಲ್ಲ ಬ್ರಹ್ಮದೇವ. ತಮ್ಮ ಕೃಪೆಯಿಂದ ಈ ಕಾರ್ಯವನ್ನು ನಾನು ಮಾಡಿ ಮುಗಿಸುತ್ತೇನೆ.
ನೀನು ಮಾಡಬೇಕೆಂದೇ ಕ್ರೌಂಚ ಪಕ್ಷಿಗಳ ಪ್ರಸಂಗ ನಡೆದಿರುವುದು. ಪುರುಷೋತ್ತಮನಾದ ಶ್ರೀರಾಮಚಂದ್ರನ ಕಥೆಯನ್ನು ರಚಿಸಲು ಮಹರ್ಷಿಯಾದ ನಿನ್ನಿಂದಲೇ ಸಾಧ್ಯ.
ಧನ್ಯನಾದ ಬ್ರಹ್ಮದೇವ, ಧನ್ಯನಾದೆ,
ಧೈರ್ಯವಾಗಿ ಆರಂಭಿಸು ಮಹರ್ಷಿ. ನಿನಗೆ ತಿಳಿದ ತಿಳಿಯದ ಎಲ್ಲ ವಿವರಗಳು ನಿನ್ನ ಅಂತರಂಗದಲ್ಲಿ ಗೋಚರಿಸುತ್ತವೆ. ಸೂರ್ಯಚಂದ್ರರು, ನದಿ ಪರ್ವತಗಳು ಇರುವವರೆಗೂ ನಿನ್ನ ಮಹಾಕಾವ್ಯ ಪ್ರಚಾರದಲ್ಲಿರುತ್ತೆ. ಸದಾಕಾಲ ಸರ್ವರಿಗೂ ಧರ್ಮ ನೀತಿಯನ್ನು ಬೋಧಿಸುತ್ತದೆ. ಈ ಮಹತ್ ಕಾರ್ಯದಿಂದ ನಿನಗೆ ಸರ್ವಲೋಕಗಳು ಲಭಿಸುತ್ತವೆ.
ಕೃತಾರ್ಥನಾದ ಬ್ರಹ್ಮದೇವ, ಕೃತಾರ್ಥನಾದೆ.
ಹೀಗೆ ಚತುರ್ಮುಖ ಬ್ರಹ್ಮದೇವರ ಆದೇಶದಂತೆ ಶ್ರೀರಾಮಾಯಣವನ್ನು ರಚಿಸಲಾರಂಭಿಸಿದೆ. ಬ್ರಹ್ಮದೇವರು ಹೇಳುತ್ತಾ ಹೋದಂತೆ ನಾನು ಬರೆಯುತ್ತಾ ಬಂದಂತೆ ರಾಮಾಯಣದ ಎಲ್ಲ ವಿಚಾರಗಳು ನನ್ನ ಅಂತರಂಗದಲ್ಲಿ ಗೋಚರಿಸತೊಡಗಿದವು.
ಅದಕ್ಕೂ ಮೊದಲು ನೀವು ರಾಮಕಥೆಯನ್ನು ನಾರದರಿಂದ ಕೇಳಿದ್ದೀರಾ?
ಹೌದು ಮಗಳೇ, ಅದೊಂದು ಅಪೂರ್ವ ಘಟನೆ. ಅದರ ಬಗ್ಗೆ ಇನ್ನೊಮ್ಮೆ ಹೇಳುತ್ತೇನೆ. ಈಗ ನೀನು ವಿಶ್ರಾಂತಿಯನ್ನು ಪಡೆದುಕೋ.
ಹಾಗೇ ಆಗಲಿ ಪೂಜ್ಯರೇ.
ಶುಭಮಸ್ತು.
ಇದರಿಂದ ಬ್ರಾಹ್ಮಣ ಆತಂಕ ಪಡುವ ಬದಲು ಆನಂದ ಪಡುವಂತಾಯಿತು.
ಸಭಾಸದರೇ, ಕರ್ಮದ ಗತಿಯ ರಹಸ್ಯ ನಿಮಗೆ ತಿಳಿದಿಲ್ಲ, ಅದನ್ನು ಈ ಶ್ವಾನ ತಿಳಿದಿದೆ. ಆ ಕಾರಣದಿಂದಲೇ ಇದು ಬ್ರಾಹ್ಮಣನನ್ನು ಮಠದ ಅಧಿಪತಿಯಾಗಿ ಮಾಡಲು ಕೇಳಿಕೊಂಡಿದೆ. ಅದು ಇವನಿಗೆ ದಂಡನೆ ಹೇಗಾಗುವುದೆಂದು ಈ ಶ್ವಾನವೇ ವಿವರಿಸುತ್ತದೆ. ನೀವೆಲ್ಲರೂ ಕೇಳಿ.
ಪ್ರಭು, ನಾನು ಹಿಂದಿನ ಜನ್ಮದಲ್ಲಿ ಅದೇ ಕಾಲಾಂಜರ ಮಠದ ಅಧಿಪತಿಯಾಗಿದ್ದೆ. ದೇವ ದ್ವಿಜರ ಪೂಜೆಯಲ್ಲಿ ನಿರತನಾಗಿದ್ದೆ. ದಾಸದಾಸಿಯರಿಗೆ ಅವರವರ ನ್ಯಾಯೋಚಿತವಾದ ಭಾಗಗಳನ್ನು ಹಂಚಿಕೊಡುತ್ತಿದ್ದೆ. ಶುಭ ಕರ್ಮ ನಿರತನಾಗಿದ್ದೆ. ವಿನಯಶೀಲನಾಗಿದ್ದೆ. ಸಮಸ್ತ ಪ್ರಾಣಿಗಳ ಹಿತದಲ್ಲೇ ಆಸಕ್ತನಾಗಿದ್ದೆ.
ನೀನು ಧರ್ಮನಿಷ್ಠನಾದರೂ ಈ ಶ್ವಾನ ಜನ್ಮ ಏಕೆ ದೊರೆಯಿತು?
ಪ್ರಭು, ಅಷ್ಟೊಂದು ನಿಷ್ಠೆ ಶ್ರದ್ಧೆಗಳಿಂದ ಎಚ್ಚರ ತಪ್ಪದೆ ಧರ್ಮ ಪಾಲನೆ ಮಾಡಿದರೂ ನನಗೆ ಈ ಶ್ವಾನ ಜನ್ಮ ಬಂದಿದೆ. ಈ ಕೋಪಿಷ್ಠನಾದ ಧರ್ಮ ಬಾಹಿರನಾದ ಕ್ರೂರಿಯಾದ ಇವನಿಗೆ ಆ ಮಠದ ಅಧಿಪತ್ಯವು ಸಿಕ್ಕಿದರೆ ಇವನು ಅಧೋಗತಿಗೆ ಇಳಿಯುತ್ತಾನೆ. ಮಾತ್ರವಲ್ಲದೆ ಇವನ 7 ತಲೆಮಾರಿನವರನ್ನು ನರಕಕ್ಕೆ ದೂಡುತ್ತಾನೆ.
ಸಭಾಸದರೇ, ಈಗ ನಿಮಗೆ ಅರ್ಥವಾಯಿತೆ? ಇದು ಅಷ್ಟು ನಿಷ್ಠೆಯಿಂದ ಧರ್ಮ ಪಾಲನೆ ಮಾಡಿದರೂ ಇಂತಹ ಶ್ವಾನ ಜನ್ಮ ಪ್ರಾಪ್ತಿಯಾಗಿರಬೇಕಾದರೆ ಕೋಪ, ಆವೇಶ ಮೊದಲಾದ ದುಷ್ಟ ಸ್ವಭಾವಗಳನ್ನುಳ್ಳ ಇವನು ಮಠದ ಅಧಿಪತಿ ಆದರೆ ತನ್ನ ಸ್ವಭಾವದಿಂದ ಕೆಡುಕು ಮಾಡುತ್ತಾನೆ ಮತ್ತು ಅದರ ಮೂಲಕ ನರಕ ಭಾಜನನಾಗುತ್ತಾನೆ.
ಹೌದು ಪ್ರಭು, ಅದೇ ಇವನಿಗೆ ಶಿಕ್ಷೆ. ಯಾರೇ ಆದರೂ ಸಜ್ಜನರಾದವರು ಇಂತಹ ಮಠದ ಅಧಿಕಾರವನ್ನು ಪಡೆಯಬಾರದು.
ಏಕೆ ಶ್ವಾನವೇ, ಅದು ಅಷ್ಟೊಂದು ಕಠಿಣವೇ?
ಹೌದು ಪ್ರಭು, ದ್ವಿಜರ ಸೊತ್ತು, ದೇವತಾ ದ್ರವ್ಯ, ಸ್ತ್ರೀಧನ, ಬಾಲಧನಗಳನ್ನು ಅಪಹರಿಸಿದವನು, ಕೊಟ್ಟ ದಾನವನ್ನು ಹಿಂದಕ್ಕೆ ಪಡೆಯುವವನು ವಿನಾಶ ಹೊಂದುತ್ತಾನೆ.
ಹೌದು, ಅದು ಅಕ್ಷಮ್ಯ ಅಪರಾಧ. ಕೋಪ ಮತ್ತು ದುಡುಕು ಸ್ವಭಾವದ ಈ ಬ್ರಾಹ್ಮಣನಿಗೆ ಅದೇ ಸರಿಯಾದ ಶಿಕ್ಷೆ.
ಈಗ ಹೇಳಿ ಸಭಾಸದರೇ, ಈ ಬ್ರಾಹ್ಮಣನಿಗೆ ಮಠದ ಆಧಿಪತ್ಯ ಕೊಟ್ಟಿರುವುದು ಬಹುಮಾನವೋ ಅಥವಾ ದಂಡನೆಯೋ?
ಸರಿಯಾದ ದಂಡನೆ, ಸರಿಯಾದ ದಂಡನೆ, ಸರಿಯಾದ ದಂಡನೆ, ಸರಿಯಾದ ದಂಡನೆ, ಸರಿಯಾದ ದಂಡನೆ.
ನೋಡಿದ್ಯಾ ದೇವೇಂದ್ರ, ರಾಮಚಂದ್ರನ ನ್ಯಾಯ ನಿರ್ಣಯವನ್ನು? ಶ್ವಾನಕ್ಕೆ ಕೊಟ್ಟ ಮಾತಿನಂತೆ ನಡೆದುಕೊಂಡ. ಅದರ ಬಯಕೆಯಂತೆ ಬ್ರಾಹ್ಮಣನಿಗೆ ಸೂಕ್ತ ಶಿಕ್ಷೆಯನ್ನು ವಿಧಿಸಿದ.
ಹೌದು ನಾರದರೆ, ಲೋಕೋತ್ತರವಾದ ನ್ಯಾಯದಾನ ಇದು. ಆ ಶ್ವಾನವು ಕೂಡ ಪರೋಕ್ಷವಾಗಿ ಆ ಬ್ರಾಹ್ಮಣನಿಗೆ ಘೋರವಾದ ಶಿಕ್ಷೆ ದೊರೆಯುವಂತೆ ಮಾಡಿದೆ.
ಇದು ಬಹಳ ವಿಚಿತ್ರವಾಗಿದೆ.
ಮಠಾಧಿಪತಿಯಾಗಿ ಸೂಕ್ತವಾಗಿ ನಡೆದುಕೊಂಡರೂ ಅದಕ್ಕೆ ಶ್ವಾನ ಜನ್ಮ ಬರಲು ಕಾರಣವೇನು?
ಆ ಬ್ರಾಹ್ಮಣ ಶ್ವಾನದ ಎಚ್ಚರಿಕೆಯ ಮಾತುಗಳಿಂದ ಮುಂದೆ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಬಹುದಲ್ಲವೇ?
ಹಾಗೇನಾದರೂ ಆದರೆ ಆ ಶಿಕ್ಷೆ ಬ್ರಾಹ್ಮಣನಿಗೆ ಬಹುಮಾನವೇ ಆದಂತಾಗುತ್ತದೆ.
ದೇವತೆಗಳೇ, ನಿಮ್ಮ ತರ್ಕ ಸರಿಯಾಗೇ ಇದೆ. ಮುಂದೇನಾಗುವುದೆಂಬುದನ್ನು ಕಾಲವೇ ನಿರ್ಧರಿಸುತ್ತದೆ. ಬ್ರಾಹ್ಮಣ ಶಿಕ್ಷೆಯಿಂದ ಪಾರಾದರೆ ಅದು ಲೋಕೋಪಕಾರವೇ ಅಲ್ಲವೇ? ಶ್ವಾನ ಜನ್ಮ ಬಂದಿದ್ದರೂ ಹಿಂದಿನ ಜನ್ಮದ ಅರಿವಿದ್ದ ಶ್ವಾನ ವಾರಣಾಸಿಗೆ ಹೋಗಿ ಪ್ರಾಯೋಪವೇಶದಿಂದ ದೇಹತ್ಯಾಗ ಮಾಡಿ ಸದ್ಗತಿಯನ್ನು ಪಡೆಯುತ್ತದೆ.
ಮಠಾಧಿಪತಿಯಾಗಿ ಗೆಲ್ಲುವುದು ಅಷ್ಟೊಂದು ದುಸ್ಸಾಧ್ಯವೇ?
ಮಠಾಧಿಪತಿಯಾಗುವುದು ದುರ್ಗತಿ ಎನ್ನುವುದಾದರೆ ಅದಕ್ಕೆ ಯಾರೂ ಮುಂದೆ ಬಾರದಿರಬಹುದು.
ಅದರಿಂದ ಶ್ವಾನ ಜನ್ಮ ಎಂದು ಪ್ರತಿಕೂಲ ಸಂದೇಶ ನೀಡಿದಂತಾಗುವುದಿಲ್ಲವೇ?
ಮಠಗಳೆಂದರೆ ಸಜ್ಜನರು ಹಿಂಜರಿದರೆ ಗತಿ ಏನು?
ಅಂದರೆ ಎಲ್ಲ ಧಾರ್ಮಿಕ ಕೇಂದ್ರಗಳು ತಮ್ಮ ಅಸ್ತಿತ್ವ ಕಳೆದುಕೊಳ್ಳುತ್ತವೆ ಅಥವಾ ಮಾನ್ಯತೆ ಇಲ್ಲದಂತಾಗುತ್ತವೆ.
ದೇವತೆಗಳೇ, ಮಠ ಎನ್ನುವುದು ಸರ್ವರಿಗೂ ಸೇರಿದ ಸ್ವಾರ್ಥರಹಿತವಾದ ಒಂದು ಕೇಂದ್ರ. ಅದರ ಅಧಿಪತಿಯಾದವನು ಎಲ್ಲರ ಪ್ರತಿನಿಧಿಯಾಗಿ ಸೇವಕನಂತೆ ವರ್ತಿಸಬೇಕೇ ಹೊರತು ದುರ್ವರ್ತನೆಯಿಂದ ಅಲ್ಲ. ಸರ್ವರಿಗೂ ಸೇರಿದ ಸ್ವತ್ತನ್ನು ತನ್ನ ಸ್ವಾರ್ಥಕ್ಕೆ ಬಳಸಿಕೊಳ್ಳುವುದಂತೂ ಗುರುತರ ಅಪರಾಧವಾಗುತ್ತದೆ. ಪ್ರಾಮಾಣಿಕತೆ ಮತ್ತು ನಿಸ್ವಾರ್ಥ ಅಲ್ಲಿ ಅತ್ಯಂತ ಮುಖ್ಯ. ಕತ್ತಿಯ ಅಲಗಿನ ಮೇಲೆ ನಡೆಯುವಂತೆ ಆ ಅಧಿಕಾರ ಬಹಳ ಸೂಕ್ಷ್ಮ. ಎಂಥವನೇ ಆದರೂ ಕಿಂಚಿತ್ತಾದರೂ ತಪ್ಪಿ ನಡೆಯುವಂತಹ ಸಂದರ್ಭಗಳು ಬಂದೇ ಬರುತ್ತವೆ.
ನಿಜ ನಾರದರೆ, ಆ ಶ್ವಾನದ ಸೂಕ್ಷ್ಮ ಬುದ್ಧಿಯನ್ನು ಮೆಚ್ಚಲೇಬೇಕು.
ನಾರಾಯಣ ನಾರಾಯಣ.
ಮಹಾಪ್ರಭು, ಚ್ಯವನ ಮಹರ್ಷಿಗಳ ನೇತೃತ್ವದಲ್ಲಿ ಕೆಲವು ಋಷಿಗಳು ದ್ವಾರದಲ್ಲಿ ಕಾಯುತ್ತಿದ್ದಾರೆ. ತಮ್ಮನ್ನು ಸಂದರ್ಶಿಸಲು ಬಯಸುತ್ತಿದ್ದಾರೆ.
ಅಮಾತ್ಯರೇ, ಚ್ಯವನರೇ ಮೊದಲಾದ ಮಹರ್ಷಿಗಳನ್ನು ಕೂಡಲೇ ಕರೆದುಕೊಂಡು ಬನ್ನಿ.
ಅಪ್ಪಣೆ ಮಹಾಪ್ರಭು.
ಪೂಜ್ಯರಾದ ತಪೋಧನರಾದ ಮಹರ್ಷಿಗಳಿಗೆ ನನ್ನ ಪ್ರಣಾಮಗಳು. ತಮ್ಮ ದರ್ಶನದಿಂದ ನನಗೆ ಬಹಳ ಆನಂದವಾಗಿದೆ. ಈ ಅರಮನೆಯೇ ಪುನೀತವಾಗಿದೆ. ದಯಮಾಡಿ ಪೀಠವನ್ನು ಅಲಂಕರಿಸಿ. ತಪೋಧನರೇ, ತಾವು ಯಾವುದಾದರೂ ಕಾರ್ಯನಿಮಿತ್ತವಾಗಿ ಬಂದಿದ್ದರೆ ದಯಮಾಡಿ ತಿಳಿಸಿ. ತಮ್ಮ ಇಷ್ಟಾರ್ಥವನ್ನು ಈಡೇರಿಸುವುದು ನನ್ನ ಮಹಾಭಾಗ್ಯವೆಂದು ಭಾವಿಸುತ್ತೇನೆ.
ರಾಮಚಂದ್ರ, ಇಷ್ಟಾರ್ಥ ಈಡೇರಿಸುವುದರಲ್ಲಿ ನೀನು ಅಗ್ರಗಣ್ಯನೆಂಬ ನಂಬಿಕೆಯಿಂದಲೇ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ.
ಪೂಜ್ಯರೇ, ತಾವು ಏನೇ ನಿರೀಕ್ಷಿಸಿದ್ದರೂ ಅದು ಸಫಲವಾಗುತ್ತದೆ. ಇಡೀ ಕೋಸಲ ರಾಜ್ಯ, ನನ್ನ ಭಂಡಾರ, ಜೊತೆಗೆ ನಾನು, ಇದೆಲ್ಲವೂ ನಿಮ್ಮ ಸೇವೆಗೆ ಮುಡಿಪಾಗಿವೆ.
ರಾಮಚಂದ್ರ, ಇಡೀ ಭೂಮಂಡಲದಲ್ಲಿ ಇಂತಹ ಮಾತನಾಡಬಲ್ಲ ಉದಾರ ಚರಿತನು ನೀನೊಬ್ಬನೇ.
ನನ್ನದೇನಿದೆ ಪೂಜ್ಯರೇ, ರಘುವಂಶದ ಪರಂಪರೆಯನ್ನು ಮುಂದುವರಿಸುತ್ತಿರುವ ಕಿರಿಯ ನಾನು.
ರಾಘವ, ನಾನು ಹಲವು ರಾಜರ ಬಳಿ ಹೋಗಿದ್ದೆ. ಅವರೆಲ್ಲರೂ ಶಕ್ತಿವಂತರೇ. ಆದರೆ ನಾವು ಹೇಳಿದ ಕಾರ್ಯದ ಮಹತ್ವವನ್ನು ತಿಳಿದ ಮೇಲೆ ಅದನ್ನು ನಡೆಸಿಕೊಡುವುದಾಗಿ ಮಾತು ಕೊಡಲು ಅವರೆಲ್ಲರೂ ಹಿಂಜರಿದರು.
ಇಲ್ಲಿ ನಿಮಗೆ ಅಂತಹ ನಿರಾಸೆ ಆಗುವುದಿಲ್ಲ ಪೂಜ್ಯರೇ.
ರಘುಕುಲ ತಿಲಕ, ನೀನು ನಮ್ಮ ವಿಚಾರ ಏನೆಂದು ಕೇಳುವ ಮೊದಲೇ ನಮ್ಮ ಕೋರಿಕೆಯನ್ನು ಈಡೇರಿಸುವುದಾಗಿ ಮಾತು ಕೊಟ್ಟಿರುವೆ. ನಿನ್ನಿಂದ ನಮ್ಮ ಕಾರ್ಯ ಸಫಲವಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಋಷಿಗಳಿಗೆ ಒದಗಿರುವ ಮಹಾಭಯವನ್ನು ನೀನೇ ನಿವಾರಿಸಬೇಕು ರಾಮಚಂದ್ರ.
ನಿಮ್ಮ ಮನಸ್ಸಿನ ಭಯ ದೂರವಾಗಲಿ. ನಾನು ಯಾವ ಕಾರ್ಯ ಮಾಡಬೇಕೆಂದು ನೀವೇ ತಿಳಿಸಬೇಕು ಪೂಜ್ಯರೇ.
ಅಂತ ಒಂದು ಭಯ ನಮಗುಂಟಾಗಿದೆ ರಾಮಚಂದ್ರ. ಶಿವಭಕ್ತನಾದ ಮಧು ಎಂಬ ಅಸುರನಿಗೆ ಪರಶಿವನು ಒಂದು ಶೂಲವನ್ನು ಕೊಟ್ಟಿದ್ದ. ಎಲ್ಲಿಯವರೆಗೂ ಆ ಶೂಲವು ನಿನ್ನ ಮಗನ ಕೈಯಲ್ಲಿ ಇರುವುದೋ ಅಲ್ಲಿಯವರೆಗೂ ಅವನು ಅವಧ್ಯ, ಯಾರಿಂದಲೂ ಅವನನ್ನು ವಧಿಸಲು ಸಾಧ್ಯವಿಲ್ಲ ಎಂದು ವರವನ್ನೂ ನೀಡಿದ.
ಪರಶಿವನ ವರಕ್ಕೂ ನಿಮ್ಮ ಭಯಕ್ಕೂ ಏನು ಸಂಬಂಧ ಗುರುದೇವ?
ಹೇಳುತ್ತೇನೆ ರಾಮಚಂದ್ರ. ಹೀಗೆ ರಾಕ್ಷಸ ಶ್ರೇಷ್ಠನಾದ ಮಧು ಶಿವನಿಂದ ವರ ಪಡೆದ ಮೇಲೆ ಕಾಂತಿಯುಕ್ತವಾದ ಸುಂದರ ಭವನವೊಂದನ್ನು ನಿರ್ಮಿಸಿದ. ಕುಂಭೀನಸಿ ಎಂಬುವಳು ಮಧುವಿನ ಪತ್ನಿ. ಅವಳು ವಿಶ್ವಾವಸು ಮತ್ತು ಅನಲ ಎಂಬುವರ ಪುತ್ರಿ.
ಲವಣನೆಂಬ ಮಹಾಶೂರನಾದ ಭಯಂಕರ ರಾಕ್ಷಸ ಮಧುವಿನ ಮಗ. ಹುಟ್ಟಿನಿಂದಲೇ ಮಹಾದುಷ್ಟ, ಸದಾ ಪಾಪಕಾರ್ಯಗಳನ್ನೇ ಮಾಡುತ್ತಿದ್ದ. ಮಗನ ದುಷ್ಟತನವನ್ನು ಕಂಡು ಮಧುವಿಗೆ ಬಹಳ ದುಃಖವಾಯಿತು. ಆದರೆ ಇದನ್ನು ಯಾರೊಂದಿಗೂ ಹೇಳಿಕೊಳ್ಳಲಿಲ್ಲ.
ಕಡೆಗೆ ಮಧು ಭೂಮಿಯನ್ನೇ ಬಿಟ್ಟು ವರುಣಲೋಕಕ್ಕೆ ಹೋದ. ಹೋಗುವಾಗ ಮಗನಿಗೆ ಶೂಲವನ್ನು ಕೊಟ್ಟು ಶಂಕರನ ವರದ ವಿಷಯವನ್ನು ಹೇಳಿದ. ಅವನು ಮೊದಲೇ ದುಷ್ಟ, ಶೂಲದ ಮಹಿಮೆಯು ಸೇರಿ ಸಜ್ಜನರನ್ನು ಪೀಡಿಸುತ್ತಿದ್ದಾನೆ. ಅದರಲ್ಲೂ ತಪಸ್ವಿಗಳಾದ ನಮ್ಮನ್ನು ಕಾಡಿಸುತ್ತಿದ್ದಾನೆ.